ನಮಸ್ಕಾರ. ನಾಲ್ಕು ಪುರುಷಾರ್ಥಗಳನ್ನ ನಾವು ನೋಡ್ತೀವಿ. ನಾಲ್ಕು ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ. ಎಷ್ಟು ಸುಂದರವಾದ ಕಲ್ಪನೆ ಇದು. ಬದುಕನ್ನ ಸುಂದರಗೊಳಿಸಲು ಇರ್ತಕ್ಕಂಥ ನಾಲ್ಕು ಆಧಾರ ಸ್ತಂಭಗಳು ಅಂತಂದ್ರೂ ತಪ್ಪಿಲ್ಲ. ನಮ್ಮ ಭಾರತೀಯ ಪರಂಪರೆಯಲ್ಲಿ ನಮ್ಮ ಬದುಕನ್ನ ನಾವು ಹೆಂಗ್ ಮಾಡಿದ್ರು ಬಹಳ ಸುಂದರವಾಗಿರ್ತದ ಅನ್ನೋದಕ್ಕ ಎಲ್ಲ ರೆಡಿ ಮಾಡಿ ಇಟ್ಕೊಟ್ಟಾರ. ಸುಮ್ಮ ಆ ದಾರಿ ನಾವು ನಡ್ಕೊಂತ ಹೋಗ್ಬೇಕಷ್ಟೇ. ಹೊಸ ದಾರಿಯ ಕಂಡುಹಿಡಿದು ಕಷ್ಟಪಟ್ಟು ಹೊಸ ದಾರಿಯನ್ನು ನಿರ್ಮಿಸುವುದು ಬೇಕಾಗಿಲ್ಲ. ಇದ್ದ ದಾರಿಯಲ್ಲೇ ನಾವು ಸರಳಾಗಿ ನಡ್ಕೊಂತ ಹೋದೆವು ಅನ್ನೋಕ್ ಸಾಕು. ಜೀವನ ಅನ್ನೋದು ಬಹಳ ಅಂದ್ರೆ ಬಹಳ ಸುಂದರವಾಗಿ ಬಿಡುತ್ತದೆ. ಆ ಸಮಾಜದ ವ್ಯವಸ್ಥೆ ಬಹಳಷ್ಟು ಸುವ್ಯವಸ್ಥಿತ ಇರ್ತವೆ. ಎಲ್ಲರೂ ಧರ್ಮವನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವರ ಜೀವನದ ಮಟ್ಟನೇ ಬಹಳ ಉನ್ನತಕ್ಕೆ ಇರ್ತವೆ. ಧರ್ಮ ಅಂದ್ರೆ ಬಹಳಷ್ಟು ಮಂದಿ ನಾವು ಗೊಂದಲ ಮಾಡ್ಕೊಂಡ್ ಕುಂತೀವಿ ಇವತ್ತು. ಅನೇಕ ಆಚಾರಗಳನ್ನ ಅದರಲ್ಲಿ ತುಂಬಿಸಿ ಒಂದು ಗೊಂದಲದ ಗೂಡನ್ನಾಗಿ ಮಾಡಿ ಇಲ್ಲಿ ವಿಚಾರ ಕೈ ಬಿಟ್ಟಿವಿ, ಬರೇ ಆಚಾರದ ಹಿಂದೆ ಬೆನ್ ಹಾಕ್ತೀವಿ. ಮತ್ತ ಎಲ್ಲಾ ಆಚಾರಗಳು ಕೂಡ ಯೋಗ್ಯವಾದದಂತ ನಮ್ಗೆ ಸಾಧ್ಯ ಇಲ್ಲ, ಅಯೋಗ್ಯವಾದವನು ಅಂತ ಸಾಧ್ಯ ಇಲ್ಲ. ಆಚಾರಗಳು ಬೇಕು, ಇಲ್ಲ ಅಂತಲ್ಲ. ಆದ್ರೆ ಅದೆಷ್ಟು ಅನಾವಶ್ಯಕ ಪದ್ಧತಿಗಳಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ವಿ. ಧರ್ಮದ ಮೂಲಕ ಜೀವನ ಮಾಡ್ಬೇಕಂದ್ರೆ ಸ್ವಲ್ಪ ಪ್ರಾಮಾಣಿಕವಾಗಿ ಮಾನವೀಯತೆ ಅಂತ ನಾವು ಜೀವಿಸೋದನ್ನ ಕಲಿಬೇಕು. ಮಾನವೀಯ ಗುಣಗಳು ನಮ್ಮೊಳಗೆ ನಾವು ಸೇರಿಸಿಕೊಟ್ಟೆವಂದ್ರೆ ನಾವು ಧರ್ಮವನ್ನ ಅನುಸರಿಸ್ತಿದ್ದೀವಿ ಅಂತ ಅರ್ಥ. ಯಾಕಂದ್ರೆ ಮಾನವೀಯ ಗುಣಗಳು ಆದಂತ ದಯೆ, ಪ್ರೀತಿ, ಕರುಣೆ, ಪರೋಪಕಾರ ಭಾವ, ಸಹೋದರತ್ವ ಭಾವ, ಇವೆಲ್ಲ ಮಾನವೀಯ ಗುಣಗಳು. ಇವು ನಮ್ಮಲ್ಲಿ ಮನಸ್ಸಿನಾಗ ತುಂಬುದು ಅಂದ್ರ ನಾವು ಅವಾಗ ಮನುಷ್ಯರು ಅಂತ ಆಗ್ತೀವಿ. ಮಾನವೀಯ ಗುಣಗಳು ನಮ್ಮಲ್ಲಿ ಸೇರಿದಾಗ ನಿಜವಾಗ್ಲೂ ಅವಾಗ ನಾವು ಮನುಷ್ಯರು ಕನಿಸಿಕೊಳ್ಳಲು ಯೋಗ್ಯರಾಗ್ತೀವಿ. ಅದು ಧರ್ಮ. ಇನ್ನು ಜೀವನ ಸಾಗಿಸ್ಬೇಕಂದ್ರೆ ನಮ್ಗೇನ್ ಬೇಕು? ಒಂದಿಷ್ಟು ಸಂಪತ್ತು ಬೇಕು. ಒಂದಿಷ್ಟು ಸಂಪತ್ತಿನ ಅವಶ್ಯಕತೆ ಇದೆ ಈ ಜೀವನಕ್ಕೆ. ಜೀವನ ಸಾಗಿಸುವ ಸುಖವಾಗಿ ಒಂದು ನೆಮ್ಮದಿಯಾಗಿ ನಮಗ ಜೀವನ ಸಾಗಬೇಕು ಅಂತಂದ್ರೆ ಅರ್ಥದ ಅವಶ್ಯಕತೆ ಸಾಕಷ್ಟು ಅದ. ನಾವು ಅರ್ಥವನ್ನ, ಸಂಪತ್ತನ್ನ ಯಾವ ರೀತಿಯಿಂದ ಗಳಿಸ್ಬೇಕಂದ್ರೆ ಧರ್ಮದ ಮೂಲಕ ಗಳಿಸ್ಬೇಕು, ಅಧರ್ಮದ ಮೂಲಕ ಅಲ್ಲ. ನಮ್ಮ ದುಡಿಮೆಯಿಂದ, ನಮ್ಮ ಶ್ರಮದಿಂದ ನಾವು ನಮ್ಮ ಬದುಕಿಗೆ ಸಾಕಾಗುವಷ್ಟು ಸೌಲಭ್ಯ ಪಡೆದುಕೊಳ್ಳುವಷ್ಟು ಆರ್ಥಿಕ ಸೌಲಭ್ಯಗಳನ್ನ ನಾವು ನಿರ್ಮಿಸ್ಕೊಳ್ಬೇಕಾಗ್ತದೆ. ಧರ್ಮದ ಮೂಲಕ, ಅನ್ಯಾಯದ ಮೂಲಕ ಅಲ್ಲ, ನ್ಯಾಯದ ಮೂಲಕ. ನ್ಯಾಯದ ಮೂಲಕ ನಾವು ಸಂಪತ್ತನ್ನ ಸಂಗ್ರಹಿಸಿಕೊಂಡೇವಂದ್ರ ಅಲ್ಲಿ ಅದರ ಸದ್ಬಳಕೆ ಆಗ್ತದೆ. ಯಾಕಂದ್ರೆ ಮನಸ್ಸಿನಾಗ ಒಳ್ಳೆ ಗುಣಗಳು ತುಂಬ್ಯಾವ, ಅಲ್ಲಿ ದಾನ ಧರ್ಮಗಳು ಶುರು ಆಗ್ತಾವ, ಸಮಾಜಮುಖಿ ಕಾರ್ಯಗಳು ಶುರು ಆಗ್ತಾವ. ಇವ್ರ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಇರ್ತದ, ಹೆಚ್ಚಿಂದು ಸಮಾಜಮುಖಿ ಕಾರ್ಯಕ್ಕೆ ಬಳಕೆ ಆಗ್ತದ. ತುಳಸಿದಾಸರು ಒಂದು ದೋಹೆದಾಗ ಹೇಳ್ತಾರ, ಹೆಂಗ ಕೆರೆ ನೀರು ತನ್ನ ನೀರು ತಾನು ಕುಡಿಯೋದಿಲ್ಲ, ಮರ ತನ್ನ ಹಣ್ಣು ತಾ ತಿನ್ನೋದಿಲ್ಲವೋ, ಅದೇ ರೀತಿ ಒಳ್ಳೆಯ ಜನರು, ಉತ್ತಮರು ಕೂಡ ಸಮಾಜದ ಸಲುವಾಗಿ ಅವರು ಸಂಪತ್ತನ್ನ ಸಂಗ್ರಹಿಸ್ತಾ ಅಂತ. ಆ ರೀತಿಯಾದ ಒಂದು ವ್ಯಕ್ತಿತ್ವ ನಮ್ಮಲ್ಲಿ ಉಂಟಾಗ್ತದೆ. ಒಂದು ಅರ್ಥವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದ್ರೆ ಅಲ್ಲಿ ಧರ್ಮದ ಮೂಲಕ ಅಳವಡಿಸ್ಕೊಳ್ತೀವಿ. ಅಳವಡಿಸ್ಕೊಂಡೆ ಅಂದ್ರೆ ಅದು ಸಾರ್ಥಕತೆ ಅದಕ್ಕೆ ಬರ್ತದೆ, ಆ ಸಂಪತ್ತಿಗೆ, ಆ ಪಣಕ್ಕೆ. ಅಥವಾ ನಂತರ ಕಾಮ, ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕು ಪುರುಷಾರ್ಥಗಳು. ನಾವು ಅನುಭವಿಸುವುದೇ ಕಾಮ. ನಾವು ಏನು ಧರ್ಮದ ಮೂಲಕ ಗಳಿಸಿರ್ತೀವಿ ಅದನ್ನ ನಾವು ಅನುಭವಿಸೋದು, ಅದೇ ಕಾಮ. ಅದು ಬಿಟ್ಟು ಮತ್ತೊಂದು ಅಲ್ಲಿ ನಾವು ಅರ್ಥ ಮಾಡ್ಕೋಕ್ ಸಾಧ್ಯ, ಅದರೊಳಗೆ ಎಲ್ಲವೂ ಬಂತು. ಸುಖವನ್ನ ನಾವು ಅನುಭವಿಸು ಈ ಪ್ರಪಂಚದಲ್ಲಿರ್ತಕ್ಕಂಥ ಭೌತಿಕ ವಸ್ತುಗಳಿಂದ, ವ್ಯಕ್ತಿಗಳಿಂದ, ವಿಷಯಗಳಿಂದ ಸುಖವನ್ನೇನು ಅನುಭವಿಸ್ತೀವಲ್ಲ, ಅದು ನಮ್ಮ ಗಳಿಕೆಯಿಂದ ಆಗಿರಬೇಕು ಹೊರತು ಇತರರ ಗಳಿಕೆ ಕದ್ದಿದ್ದಾಗಿರಬಾರ್ದು. ನಮ್ಮ ಸುಖ ಅದು ಮುಖ್ಯ. ಯಾವಾಗ ನಮ್ಮ ಗಳಿಕೆ ನ್ಯಾಯದ ಮೂಲಕ ಇರ್ತದ, ಧರ್ಮದ ಮೂಲಕ ಇರ್ತದ, ಗಳಿಸಿದ ನಂತರ ಅದನ್ನ ಅನುಭವಿಸ್ಬೇಕಲ್ಲ. ಅನುಭವಿಸುವುದ್ರ ಕೂಡ ಅದರಲ್ಲಿ ಪವಿತ್ರತೆ ಇರ್ತದೆ. ಆ ಅನುಭವ ನಮ್ದು, ನಾವೇನು ಅನುಭವಿಸ್ತೀವಿ, ಇವತ್ತೇನೋ ಒಂದು ವಸ್ತು ಖರೀದಿಸಿದೀನಿ ಅಂದ್ರೆ ಅದು ಆ ಧರ್ಮದ ಮೂಲಕ ನಾನು ಗಳಿಸಿ ಖರೀದಿ ಮಾಡಿದ್ನಿ ಅಂದ್ರ ಅದರ ಬಳಕೆಯು ಕೂಡ ನನಗೆ ಒಳ್ಳೇದಾಗ್ತದೆ. ಅದರ ಬಳಕೆಯಿಂದ ನಾವು ಇವತ್ತೇನ್ ಮಾಡ್ತಿದ್ದೀವಿ? ಯಾರ್ದೋ ವಸ್ತುಗಳನ್ನ ನಮಗ ಸಿಗ್ಲಿ ಅಂತ ಬಯಸ್ತಾ, ಅವಕಾಶ ಸಿಕ್ಕು ಅಂದ್ರೆ ಅವ್ರಿಂದ ಕಸ್ಕೋ ಪ್ರಯತ್ನ ಮಾಡ್ತೀವಿ. ಅದು ಮೋಸದಿಂದಲೇ ಆಗಲಿ, ಅನ್ಯಾಯದಿಂದಲೇ ಆಗಲಿ, ನಮ್ಮ ಹಕ್ಕದು ಅದು, ಆದ್ರೆ ನಾವು ಬಯಸ್ತೀವಿ. ಅದರಿಂದ ನಮ್ಮ ಬದುಕಿಗೆ ನಷ್ಟ ಆಗ್ತದ ಹೊರತು ಈ ಸಮಾಜಕ್ಕೂ ಅದರಿಂದ ತೊಂದರೆ ಆಗ್ತದೆ. ಅದಕ್ಕೆ ನಾವು ನಮ್ಮ ಜೀವನ ನಡೆಸ್ಬೇಕಿದ್ರೆ ಧರ್ಮದ ಮೂಲಕ ಆರಂಭಿಸ್ಬೇಕು, ಆಮೇಲೆ ನ್ಯಾಯದ ಮೂಲಕ ಗಳಿಸ್ಬೇಕು. ಗಳಿಸಿದ್ದನ್ನ ಅದು ಮಾನವೀಯ ಗುಣಗಳಲ್ಲಿ ಅನುಭವಿಸ್ಬೇಕು. ಕೆಲವೊಂದ್ಸಾರಿ ನಾವು ಗಳಿಸಿದ್ದನ್ನ ಹಂಚ್ಕೊಳ್ತೈತಿ, ನಾವು ಒಂದು ಬುತ್ತಿ ಕಟ್ಕೊಂಡು ಹೋಗಿರ್ತೀವಿ, ಯಾರೋ ಬರ್ತಾರ, ಒಂದಿಷ್ಟು ಹಂಚ್ಕೊಂಡ್ ತಿಂತೀವಿ. ಅದು ಅಲ್ಲಿ ಕೆಲವೊಂದ್ಸಾರಿ ನಾವು ಹಂಚ್ಬೇಕಾಗಿದ್ದನ್ನ ಹಂಚೋದು, ನಾವು ಅನುಭವಿಸೋಬೇಕಾಗಿದ್ದು ನಾವು ಅನುಭವಿಸೋದು. ಈ ರೀತಿಯಾದಂತಂದು ವರ್ತನೆ ನಮ್ಮಲ್ಲಿ ಇತ್ತಂದ್ರ ಮುಂದೆ ಮೋಕ್ಷ ನಮಗಾಗಿ ಬಂದ್ಬಿಡ್ತದ ತಾನೇ. ಮೋಕ್ಷದ್ ನೋಡ್ರಿ, ಕೊನೆ ಘಟ್ಟದಲ್ಲಿ ನಾವ್ ಏನು ಧರ್ಮದ ಮೂಲಕ ಗಳಿಸಿರ್ತೀವಿ, ಸಂಗ್ರಹಿಸಿರ್ತೀವಿ, ಅನುಭವಿಸಿರ್ತೀವಿ, ಅದನ್ನ ಸುಮ್ ಇಲ್ಲೇ ಬಿಟ್ಟು ಹೋಗ್ಬಿಡೋದು. ಮನಸ್ಸಿನಿಂದ ಎಲ್ಲವನ್ನ ಹೊರಗಾಕ್ಬಿಡೋದು. ಬದುಕು 60 ದಾಟ್ತು ಅಂದ್ರ ನಂದಲ್ಲ ಇದು ಅಂಟ್ಬೋದಿಲ್ಲ. ಅವನು ಅದೆಲ್ಲ ಬಿಟ್ಟು ಭಗವಂತನ ಸಾನ್ನಿಧ್ಯದ ಕಡೆಗೆ ನಮ್ಮ ಮನಸ್ಸನ್ನ ಕಳಿಸ್ಕೊ, ಅದೇ ಮೋಕ್ಷ. ಅಂದ್ರೆ ನಾವು ಅಲ್ಲೆಲ್ಲದರಿಂದ ದೂರ ಅಂತ, ಎಲ್ಲದರಿಂದ ದೂರ ಆದೇವು ಅಂದ್ರೆ ಅದು ಮೋಕ್ಷ. ಧನ್ಯವಾದಗಳು.